ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಭೂಭಾರ ಹರಣಕ್ಕಾಗಿ ಭಗವಂತ ಅನೇಕ ಅವತಾರಗಳನ್ನು ತಾಳಿದ್ದಾನೆ. ಅದರಲ್ಲಿ ಶ್ರೀರಾಮ ಅವತಾರವೂ ಒಂದು. ಶ್ರೀರಾಮ ಅವತಾರದಲ್ಲಿ ಪ್ರಾರಂಭದಲ್ಲೇ ಸುಬಾಹು, ಮಾರೀಚ, ತಾಟಕಿ ಮುಂತಾದ ದೈತ್ಯರನ್ನು, ರಾಕ್ಷಸರನ್ನು ಸಂಹರಿಸಿ, ಆನಂತರ ಅವರು ವನವಾಸ ನಿಮಿತ್ತ ಮಾಡಿಕೊಂಡು ಸಮುದ್ರದ ಆಚೆಗಿನ ದೈತ್ಯರನ್ನೆಲ್ಲ ಮತ್ತು ಎಲ್ಲೆಲ್ಲಿ ದೈತ್ಯರಿರ್ತಾರೆ ಹುಡುಕಿ ಹುಡುಕಿ ಅವರನ್ನು ಸಂಹರಿಸಿ ತಮ್ಮ ಭಕ್ತರು ಯಾರು ಅನ್ನೋದನ್ನು ಜಗತ್ತಿಗೆ ತೋರಿಸಿ ವಿಭೀಷಣನಿಗೆ ಪಟ್ಟವನ್ನು ಕಟ್ಟಿ ರಾವಣ ಕುಂಭಕರ್ಣನನ್ನು ಸಂಹಾರ ಮಾಡಿ ಅವರು ಸೀತಾದೇವಿಯೊಡನೆ ಮತ್ತು ಅಯೋಧ್ಯೆಗೆ ಬರ್ತಾರೆ. ಆ ಸಮಯದಲ್ಲಿ ಅತ್ಯಂತ ಉತ್ಸಾಹದಿಂದ ಇಡೀ ಪುರ ಜನರು, ಬ್ರಹ್ಮಾದಿ ದೇವತೆಗಳು ಎಲ್ಲರೂ ಕೂಡಿ ರಾಮದೇವರಿಗೆ ವಿಜೃಂಭಣೆಯಿಂದ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಆ ಸಮಯದಲ್ಲಿ ರಾಮದೇವರು ಘೋಷಣೆ ಮಾಡ್ತಾರೆ, ಯಾರ್ಯಾರು ಏನೇನು ಕೇಳ್ತೀರಾ ಅವರಿಗೆ ನಾನಿವತ್ತು ಕೊಡ್ತೀನಿ, ನೀವು ನೇರವಾಗಿ ಕೇಳಿ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ವಿಭೀಷಣ ಶ್ರೀರಾಮ ಶ್ರೀರಾಮದೇವರನ್ನು ಅವರ ತಲೆಮಾರಿನಿಂದ ಪೂಜೆ ಮಾಡ್ತಿರ್ತಕ್ಕಂಥ, ಈಗಲೂ ಶ್ರೀರಂಗದಲ್ಲಿ ಇರ್ತಕ್ಕಂಥ ಶ್ರೀರಂಗನಾಥ ವೈಕುಂಠನಾಥ ದೇವರನ್ನು ಕೇಳ್ತಾನೆ, ಕೊಡ್ತಾರೆ ವಿಭೀಷಣನಿಗೆ ಆ ದೇವರನ್ನು. ಹೀಗೆ ಯಾರು ಏನು ಕೇಳಿದ್ರೂ ಕೊಡ್ತಿರ್ತಾರೆ. ವಿಜೃಂಭಣೆಯಿಂದ ಪಟ್ಟಾಭಿಷೇಕ ಆಗ್ತಿರತ್ತೆ. ಅದನ್ನು ವಿಜಯದಾಸರು ತುಂಬ ಸುಂದರವಾಗಿ ಚಿತ್ರಣವನ್ನು ಮಾಡಿದ್ದಾರೆ. ಯಾರು ಏನು ಕೇಳಿದರೂ ಶ್ರೀರಾಮಚಂದ್ರ ದೇವರು ಕೊಡ್ತಿದ್ದಾರೆ. ಅಂಥ ಸಮಯದಲ್ಲಿ ನೀವೆಲ್ಲರೂ ಹೋಗಿ ಎಲ್ ಎಲ್ಲರೂ ರಾಮದೇವರನ್ನು ನೀವು ಈ ರೀತಿ ಪ್ರಾರ್ಥನೆಯನ್ನು ಮಾಡಿ ಕೊಡ್ತಾರೆ, ಕೇಳಿ ಕೊಡ್ತಾರೆ ಅಂತ ಎಲ್ಲರೂ ಸಹ ಡಂಗೂರ ಸಾರ್ತಿರುವಾಗ ಈ ಚಿತ್ರಣವನ್ನು ನಮಗೆ ಈ ಕಲಿಯುಗದಲ್ಲಿ ವಿಜಯದಾಸರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈಗ ಮತ್ತು ನಮ್ಮ ರಾಮಚ ರಾಮಚಂದ್ರ ದೇವರಿಗೆ ರಾಮ ಮಂದಿರ ನಿರ್ಮಾಣವಾಗಿ ಮತ್ತು ಪಟ್ಟಾಭಿಷೇಕ ಆಗ್ತಾಯಿದೆ. ಈ ಸಮಯದಲ್ಲಿ ಕೂಡ ವಿಜಯದಾಸರು ಮತ್ತು ಮತ್ತು ಹೇಳೋ ರೀತಿ ನಮಗೆ ಘಂಟಾಘೋಷವಾಗಿದೆ. ಯಾರು ಏನು ಕೇಳಿದ್ರೂ ಕೊಡ್ತಕ್ಕಂಥ ಈ ರಾಮಚಂದ್ರ ದೇವರನ್ನು ನಾವು ಈ ಹಾಡಿನ ಮೂಲಕ ಸ್ತುತಿಯನ್ನು ಮಾಡೋಣ. ಮತ್ತೊಮ್ಮೆ ನಾವು ಎಲ್ಲೆಲ್ಲಿ ಇರ್ತೀವಿ ಆ ಸ್ಥಳದಿಂದಲೇ ರಾಮಚಂದ್ರ ದೇವರನ್ನು ಪ್ರಾರ್ಥನೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಪಡ್ಕೊಳ್ಳೋಣ. ನನಗೆ ಸರಿಯಾಗಿ ಹಾಡೋದಕ್ಕೆ ಬರೋದಿಲ್ಲ, ಆದರೆ ಸಾಹಿತ್ಯ ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ನಿಮಗೆ ನಿಮಗೆ ಹೇಗೆ ಬರುತ್ತೆ ಪ್ರತಿನಿತ್ಯವೂ ಈ ಹಾಡನ್ನು ಹಾಡಿ ನಿಮ್ಮ ಮನದ ಕೋರಿಕೆಗಳನ್ನು ಶ್ರೀರಾಮಚಂದ್ರ ದೇವರ ಮುಂದೆ ಇಡಿ, ಅವರ ಪಾದತಲಕ್ಕೆ ಸಮರ್ಪಣೆಯನ್ನು ಮಾಡಿ. ಶ್ರೀರಾಮಚಂದ್ರ ದೇವರು ಎಲ್ಲರ ಮನೋರಥಗಳನ್ನು ಈಡೇರಿಸ್ತಾರೆ. ಇಕ್ಕೋ ನೋಡು ರಾಮನಿಧಿ ಎದುರುಗಿರುತ್ತಿದೆ, ಎದುರುಗಿರುತ್ತಿದೆ, ಹೃದಯವೆಂಬ ಸದನದಲ್ಲಿ ಕದವ ತೆರೆದಿದೆ, ಹೃದಯವೆಂಬ ಸದನದಲ್ಲಿ ಕದವ ತೆರೆದಿದೆ, ಇಕ್ಕೋ ನೋಡು ರಾಮನಿಧಿ ಎದುರುಗಿರುತ್ತಿದೆ, ಎದುರುಗಿರುತ್ತಿದೆ.
ದಾರಿಯಲ್ಲಿ ಯಾರು ಛತ್ರ ಭೂರಿ ಭೋಜನ, ದಾರಿಯಲ್ಲಿ ಯಾರು ಛತ್ರ ಭೂರಿ ಭೋಜನ, ಊರೊಳೆಲ್ಲ ಪ್ರಣವ ಮಂತ್ರ ಭೋರುಗುಟ್ಟುತ್ತ, ಊರೊಳೆಲ್ಲ ಪ್ರಣವ ಮಂತ್ರ ಭೋರುಗುಟ್ಟುತ್ತ, ನೂರು ಕೋಟಿ ಸೂರ್ಯಕಿರಣ ತೋರುವ ಪ್ರಭೆ, ನೂರು ಕೋಟಿ ಸೂರ್ಯಕಿರಣ ತೋರುವ ಪ್ರಭೆ, ಸೂರೆ ಮಾಡಿಕೊಳ್ಳಿರೋ ಪಾರವಿಲ್ಲದೆ. ಇಕ್ಕೋ ನೋಡು ರಾಮನಿಧಿ ಎದುರುಗಿರುತ್ತಿದೆ, ಎದುರುಗಿರುತ್ತಿದೆ. ಅಷ್ಟದಳದ ಮಂಟಪಾದ ತುದಿಗೆ ಚೆಲ್ಲಿ ಸೃಷ್ಟಿಗೊಡೆಯ ಹರಿಯ ಪಾದ ಅಂಕಿತನಾಮ ಕಟಳೆ ಇಲ್ಲದೆ ನಾಣ್ಯಗಳನ್ನು ಕಟ್ಟಿ ಇರಿಸಿದೆ, ಕಟ್ಟಳೆ ಇಲ್ಲದೆ ನಾಣ್ಯಗಳನ್ನು ಕಟ್ಟಿ ಇರಿಸಿದೆ, ಹುಟ್ಟು ತಿರುಕರೆಲ್ಲ ಬಂದು ಕಟ್ಟಿಕೊಳ್ಳಿರೋ, ಹುಟ್ಟು ತಿರುಕರೆಲ್ಲ ಬಂದು ಕಟ್ಟಿಕೊಳ್ಳಿರೋ. ಇಕ್ಕೋ ನೋಡು ರಾಮನಿಧಿ ಎದುರುಗಿರುತ್ತಿದೆ, ಎದುರುಗಿರುತ್ತಿದೆ. ಅಂಕೆ ಮಾಡುವುದಿಲ್ಲ ಇದಕ್ಕೆ ಶಂಕೆ ಬೇಡಿರೋ, ಅಹಂಕೃತಿಯ ತೊರೆದು ಕಾಲ್ಗೆಜ್ಜೆ ಕಟ್ಟಿರೋ. ಅಂಕೆ ಮಾಡುವುದಿಲ್ಲ ಇದಕ್ಕೆ ಶಂಕೆ ಬೇಡಿರೋ, ಅಹಂಕೃತಿಯ ತೊರೆದು ಕಾಲ್ಗೆಜ್ಜೆ ಕಟ್ಟಿರೋ. ಶಂಖತಾಳ ಮದ್ದಳೆಯು ಠೇಂಕೃತಿಯಿಂದ, ಶಂಖತಾಳ ಮದ್ದಳೆಯು ಠೇಂಕೃತಿಯಿಂದ, ವೆಂಕಟಾಚಲ ನಿಲಯ ಕಾಯೋ ವಿಜಯ ವಿಠಲ, ವೆಂಕಟಾಚಲ ನಿಲಯ ಕಾಯೋ ವಿಜಯ ವಿಠಲ. ಇಕ್ಕೋ ನೋಡು ರಾಮನಿಧಿ ಎದುರುಗಿರುತ್ತಿದೆ, ಎದುರುಗಿರುತ್ತಿದೆ. ಹೃದಯವೆಂಬೋ ಸದನದಲ್ಲಿ ಕದವ ತೆರೆದಿದೆ, ಹೃದಯವೆಂಬೋ ಸದನದಲ್ಲಿ ಕದವ ತೆರೆದಿದೆ. ಇಕ್ಕೋ ನೋಡು ರಾಮನಿಧಿ ಎದುರುಗಿರುತ್ತಿದೆ, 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 ಎದುರುಗಿರುತ್ತಿದೆ. ತುಂಬ ಸೊಗಸಾದ ಸಾಹಿತ್ಯ, ತುಂಬ ಚೆನ್ನಾಗಿ ಹಾಡೋಕ್ಕೆ ಬರೋರು ಹಾಡಿ, ಆದರೆ ನಿಮಗೆ ಹೇಗೆ ಬರುತ್ತೋ ಹಾಗೆ ಹಾಡಿ. ನನಗೂ ಕೂಡ ಇದನ್ನು ಹಾಡಲಿಕ್ಕೆ ಬರೋದಿಲ್ಲ, ಸ್ವಲ್ಪ ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇ. ದಯಮಾಡಿ ಪ್ರತಿಯೊಬ್ಬರೂ ಪ್ರತಿನಿತ್ಯವೂ ಈ ಹಾಡನ್ನು ಮನೆಯಲ್ಲಿ ಹೇಳ್ಕೊಳ್ಳಿ. ರಾಮದೇವರ ಚಿತ್ರದ ಮುಂದೆ, ರಾಮದೇವರ ಪಟ್ಟಾಭಿಷೇಕದ ಸಮಯದಲ್ಲಿ ನಿಮ್ಮ ನಿಮ್ಮ ಎಲ್ಲ ಮನೋರಥಗಳನ್ನು ಪೂರೈಸಿ ಕೊಡ್ತಾರೆ. ಹರೇ ಶ್ರೀನಿವಾಸ.